ನಮಸ್ಕಾರ, Anu Vahini ಚಾನೆಲ್ಗೆ ನಿಮಗೆ ಸ್ವಾಗತ. ಸೊ ಇವತ್ತು ನಾನು Weekly messages ಏನಿದೆ ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೇನೆ. ಏನು ಬರತ್ತೆ messages ನೋಡೋಣ. ಓಕೆ, ಸೊ ಇದು ಎಲ್ಲ ರಾಶಿಗಳಿಗೂ, ಮೇಷರಾಶಿಯಿಂದ ಮೀನ ರಾಶಿಯವರೆಗೂ ನಾನು ಈ ಒಂದು messages ನಾನು ಚೆಕ್ ಮಾಡ್ತಾ ಇದ್ದೇನೆ. ಹಾಗಾದ್ರೆ ತಡ ಮಾಡದೆ ಶುರು ಮಾಡೋಣ. ಸೊ ಇದು ನಿಮಗೆ ರೆಸೊನೇಟ್ ಆದರೆ, ಇಷ್ಟ ಆದರೆ, ನೀವೇನಾದರೂ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಕ್ಕೆ ಒಂದು ಉತ್ತರ ಸಿಕ್ಕಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಲೇಬೇಡಿ. ನನ್ನ ಚಾನೆಲ್ Anu Vahini ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಈಗ ಶುರು ಮಾಡೋಣ. ಮೊದಲನೇದಾಗಿ ನಾನು ಮೇಷರಾಶಿ ಚೆಕ್ ಮಾಡ್ತಾ ಇದ್ದೇನೆ. ಮೇಷರಾಶಿಗೆ ಬರ್ತಾ ಇರುವಂತ ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಮೇಷರಾಶಿ, ಓಕೆ, ಮೇಷರಾಶಿ ಈ ವಾರದ ಒಂದು ಮೆಸೇಜ್ನಲ್ಲಿ ನಿಮಗೆ ಪ್ರೀತಿಯ ಒಂದು ಮೆಸೇಜ್ ಇದೆ. Okay, so anyway Valentine's Day ಬರ್ತಾ ಇದೆ, ಹಾಗಾಗಿ ನಿಮಗೆ ಒಂದು ಪ್ರಪೋಸಲ್ ಸಿಗ್ಬೋದು. ಅದಿಲ್ಲ ಅಂತ ಅಂದ್ರೂ ಕೂಡ ನೀವು ಆಲ್ರೆಡಿ ಒಂದು ಕಮಿಟೆಡ್ ರಿಲೇಶನ್ಶಿಪ್ನಲ್ಲಿ ಇದ್ರೆ ಈ ವಾರ ಒಂದು ಹೆಚ್ಚು ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರುತ್ತೆ, ಪ್ರೀತಿ ಇರುತ್ತೆ. ಒಂದು ರೀತಿಯಾಗಿ ಇಬ್ರು ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. Okay, so it is time to fall in love ಅಂತ ಹೇಳಿ ಬೇಕಾದ್ರೂ ನಾನು ಇದನ್ನ ಆ ರೀತಿಯಾಗಿ ನಾನು ಹೇಳ್ಬೋದು. ಓಕೆ, ಏನಾದ್ರೂ ಒಂದ್ ವೇಳೆ ಸ್ವಲ್ಪ ಮಟ್ಟಿಗೆ ಮನಸ್ತಾಪ ಏನಾದ್ರು ಇದ್ರೆ ಅದು ಈ ವಾರ ಒಂದು ರೀತಿಯಾಗಿ ಸರಿ ಹೋಗುವಂತಹ, ಪುನಃ ಸರಿ ಹೋಗುವಂತಹ ಒಂದು ಎನರ್ಜಿ ಅಂತ ಕೂಡ ನಾನು ಹೇಳ್ಬೋದು. ಓಕೆ, ಸೊ ಗಿಫ್ಟ್ ಸಿಗ್ಬೋದು ನಿಮ್ಗೆ, ಗಿಫ್ಟ್ಸ್ ಎಕ್ಸ್ಚೇಂಜ್ ಮಾಡ್ಬೋದು, ಒಂದು ಯಾರು ಒಬ್ರು ಪ್ರಪೋಸ್ ಮಾಡ್ಬೋದು, ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಹೇಳ್ಬೋದು ನಿಮ್ಗೆ. ಓಕೆ, ಏನಾದ್ರೂ ಒಂದು ನಿಮ್ಮಿಬ್ರ ಮಧ್ಯೆ ಕೆಲವೊಂದು ಚಾಲೆಂಜಸ್ಗಳಿದ್ರೆ, ಯಾವ್ದಾದ್ರು ಒಂದು ರೀತಿಯಲ್ಲಿ ಕೆಲವೊಂದು ಚಾಲೆಂಜ್ಗಳಿದ್ರೆ ಅದನ್ನ ಐದರ್ ನೀವಿಬ್ರು ಮಾತಾಡಿ ಅದನ್ನ ಸರಿಪಡಿಸ್ಕೊಳ್ತೀರಾ. ಒಂದ್ ರೀತಿಯಾಗಿ ಆ ತರ ಒಂದು ಸರಿ ಹೋಗೋಣ ಅನ್ನೋ ಒಂದು ಎನರ್ಜಿ ಇಲ್ಲಿ ಇದೆ. ಓಕೆ, ಸೊ ಅದು ಏರೀಸ್ಗೆ ಇದ್ದಂತಹ ಒಂದು ಮೆಸೇಜ್, ಶುಭಾರಂಭ ಆಯಿತು. ಓಕೆ, ಸೊ ಈಗ ಟಾರಸ್ ನೋಡೋಣ. ಟಾರಸ್, ಟಾರಸ್ ವೃಷಭ ರಾಶಿ, ಟಾರಸ್ ವೃಷಭ ರಾಶಿ ಟಾರಸ್ಗೆ ಇರುವಂತಹ ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೀನಿ. ಟಾರಸ್ ವೃಷಭ ರಾಶಿ, ಟಾರಸ್ ವೃಷಭ ರಾಶಿ. ಒಂದು ಜೊತೆಯಾಗಿ ಫ್ರೆಂಡ್ಸ್ ಜೊತೆ ಕಾಲ ಕಳಿಬೋದು, ಏನೋ ಒಂದು ಪಾರ್ಟಿ ತರ ಒಂದು ಎನರ್ಜಿ ಇದೆ. ಓಕೆ, ಏನೋ ಒಂದು ಸೆಲೆಬ್ರೇಷನ್, ಒಂದು ಪಾರ್ಟಿ, ಒಂದು ಡ್ಯಾನ್ಸ್ ಮಾಡ್ತಾ ಇರುವಂಥದ್ದು. ಓಕೆ, ಏನೋ ಒಂದು ಒಳ್ಳೆ ನ್ಯೂಸ್ ಬರ್ಬೋದು. ಸೊ ನಿಮ್ಗೆ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಅನ್ನಿಸ್ಬೋದು. ಓಕೆ, ಆ ರೀತಿಯಾಗಿ ಎಲ್ಲರಿಗೂ ಟ್ರೀಟ್ ಕೊಡ್ಸೋಣ ಅಂತ ಹೇಳಿ ಅನ್ನಿಸ್ಬೋದು. ಓಕೆ, ಸೊ ವೆಡ್ಡಿಂಗ್ ಇರ್ಬೋದು, ಪ್ರೆಗ್ನೆನ್ಸಿ ಇರ್ಬೋದು, ಹೊಸ ಕೆಲಸ ಇರ್ಬೋದು, ಓಕೆ, ಎಂಗೇಜ್ಮೆಂಟ್ ಆ ಥರ. ಓಕೆ, ಅಥವಾ ಒಂದು ಗ್ರಾಜುಯೇಷನ್ ಕೂಡ ಇರ್ಬೋದು, ಒಳ್ಳೆ ಮಾರ್ಕ್ಸ್ ಬರ್ಬೋದು. ಸೊ ಆ ರೀತಿಯಾಗಿ ಓಕೆ, ಯಾವುದೋ ಒಂದು ರೀತಿನಲ್ಲಿ ನಿಮ್ಗೆ thanks ಹೇಳ್ಬೇಕು ಅಂತ ಹೇಳಿ ಅನ್ಸತ್ತೆ. ಅಂದ್ರೆ ಒಂದು ಖುಷಿಯಿಂದ, ಒಂದು ಏನೋ ಒಂದು ಖುಷಿ ಆಗತ್ತೆ, ಅಥವಾ ದೇವ್ರಿಗೆ thanks ಹೇಳ್ತೀರಾ, ಅಥವಾ ಯಾರಿಂದ ನಿಮ್ಗೆ ಈ ಒಂದು ಸೆಲೆಬ್ರೇಷನ್ ಅವಕಾಶ ಸಿಕ್ಕಿದೆ ಅವ್ರಿಗೆ thanks, ಒಂದ್ ರೀತಿಯಾಗಿ ಒಂದು ಗ್ರಾಟಿಟ್ಯೂಡ್ನ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಸೊ ಒಟ್ನಲ್ಲಿ ಒಂದು ಫ್ರೆಂಡ್ ಸರ್ಕಲ್ ಅಲ್ಲಿ ಅಥವಾ ರಿಲೇಟಿವ್ಸ್ ಮಧ್ಯ, ಕೊಲೀಗ್ಸ್ ಮಧ್ಯ ಒಂದು ಸೆಲೆಬ್ರೇಷನ್ ನ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೀನಿ. Very good. So ಈಗ ಟಾರಸ್ ಆಯ್ತು, ಈಗ ಜೆಮಿನೈ ನೋಡೋಣ. ಜೆಮಿನೈ ಮಿಥುನ ರಾಶಿ, ಜೆಮಿನೈ ಮಿಥುನ ರಾಶಿ, ಜೆಮಿನೈ, ಜೆಮಿನೈ ಮಿಥುನ ರಾಶಿ, ಜೆಮಿನೈ ಮಿಥುನ ರಾಶಿಗಿರುವಂತ ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೀನಿ. ಜೆಮಿನೈ ಮಿಥುನ ರಾಶಿ. ಓಕೆ, ನಿಮಗೆ ಒಂದು ರೀತಿಯಾಗಿ ಅಲ್ಲೇನು ಬಂಧನ ಇರೋದಿಲ್ಲ. ಅಂದ್ರೆ ನಿಮ್ಗೆ ನಿಮ್ಮ ಮನಸ್ಸಲ್ಲೇನೆ ಸುಮ್ಮನೆ ಒಂಥರ ಅನಿಸ್ತಾ ಇರತ್ತೆ, ನಾನು ಹೇಗೆ ಇದರಿಂದ ಹೇಗೆ ಇದರಿಂದ ಹೊರಗೆ ಹೋಗೋದು, ಹೇಗೆ ಎಸ್ಕೇಪ್ ಆಗೋದು, ಹೇಗೆ ಇದನ್ನ ತಪ್ಪಿಸ್ಕೊಳ್ಳೋದು, ಏನಾದ್ರೂ ಒಂದ್ ವೇಳೆ ತುಂಬಾ ಕೆಲಸ ಇದ್ರೆ ಹೇಗೆ ಅದರಿಂದ ನಾನು ಹೊರಗೆ ಬರೋದು, ಅಥವಾ ಏನೋ ಒಂದು ಸಿಚುಯೇಷನ್ ಒಂಥರ ಒಂದು ಕೆಲವೊಂದ್ಸಲ ಒಂದು ಸಿಚುಯೇಷನ್ ಅಲ್ಲಿ ಟ್ರಾಪ್ ಆಗ್ಬಿಡ್ತೀವಲ್ಲ, ಸಿಕ್ಕಾಕೊಳ್ತೀವಲ್ಲ, ಅದರಿಂದ ಹೇಗ್ ಬರೋದು ಇದು ಅಂತ ಹೇಳಿ ನಿಮ್ಗೆ ಅದು ಜಸ್ಟ್ ಮನ್ಸಲ್ಲಿ ಅದು ನಿಮ್ಗೆ ಅನ್ಸತ್ತೆ, ನನ್ಗೇನು ದಾರಿ ಕಾಣಿಸ್ತಾ ಇಲ್ಲ, ಹೇಗೆ ಇದರಿಂದ ಹೊರಗೆ ಹೋಗೋದು, ಹೇಗೆ ಫೇಸ್ ಮಾಡೋದು ಅನ್ನೋ ರೀತಿಯಾಗಿ. ಬಟ್ ಇಲ್ಲಿರುವಂತ ಒಂದು ಮೆಸೇಜ್ ಏನು ಅಂತ ಅಂದ್ರೆ, ಅದೆಲ್ಲ ಜಸ್ಟ್ ಮನ್ಸಲ್ಲಿ ಇದೆ, ಆ ಥರ ಆಕ್ಚುಲಿ ಇಲ್ಲ, ಆ ಥರ ಏನೂ ಇಲ್ಲ, ಬಟ್ ಅದು ಮನ್ಸಲ್ಲಿ ಆ ಥರ ಇದೆ ಅಂತ ಹೇಳಿ. ಓಕೆ, ಸೊ ಒಂದೊಂದ್ಸಲ ಆ ಒಂದು ಸಿಚುಯೇಷನ್ಗೆ ನಾವೇ ಕಾರಣ ಇರ್ಬೋದು, ನಾವೇ ನಮ್ಮ ದಾರಿನಲ್ಲಿ ಅಡ್ಡ ನಿಂತಿರ್ಬೋದು. ಓಕೆ, ಸೊ ಆ ಸಿಚುಯೇಷನ್ಗೆ ಯಾವ್ದಾದ್ರು ಒಂದು ರೀತಿಯಲ್ಲಿ ನೀವೇ ಕಾರಣನ ಅಂತ ಹೇಳಿ ನೀವು ಯೋಚನೆ ಮಾಡ್ಬೇಕು ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಸೊ ಯಾವಾಗ್ಲೂ ಚಾಯ್ಸ್ ಕೊಟ್ಟಾಗ ಒಂದು ಹೆಲ್ತಿಯಾಗಿರುವಂತಹ ಒಂದು ಚಾಯ್ಸ್ನ ನೀವು ಚೂಸ್ ಮಾಡ್ಬೇಕಾಗತ್ತೆ, ಹ್ಯಾಪಿನೆಸ್ನ ಚೂಸ್ ಮಾಡ್ಬೇಕಾಗತ್ತೆ. ಸೊ ನನ್ಗೆ ಯಾಕೆ ನಾನ್ ಮಾಡೋದಿಲ್ಲ ಅನ್ನೋ ರೀತಿಯಾಗಿ ಇದ್ರೆ ಕೆಲವೊಂದ್ಸಲ ನಿಮ್ಮ ಗೆ ನೀವೇ ಕಾರಣ ಅನ್ನೋ ರೀತಿಯಾಗಿ ಒಂದು ಮೆಸೇಜ್ ಇದೆ. ಸೊ ಆ ಥರ ಏನಾದ್ರೂ ಒಂದು ಸಿಚುಯೇಷನ್ ಇದ್ರೆ ಇನ್ನೊಂದ್ಸಲ ನೀವು ಯೋಚನೆ ಮಾಡಿ, ನೀವೇ ಅದಕ್ಕೆ ಕಾರಣನಾ, ಆ ಒಂದು ಸಿಚುಯೇಷನ್ಗೆ ಸರಿ ಹೋಗುವಂತ ಒಂದು ಸಾಧ್ಯತೆ ಇದೆ, ಆದ್ರೆ ಅದಕ್ಕೆ ನೀವೇ ಎಲ್ಲೋ ಒಂದು ರೀತಿನಲ್ಲಿ ಅದು ಒಂದು ಇಲ್ಯೂಷನ್ ಅಲ್ಲಿ ಇದ್ದೀರಾ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಈಗ ಕ್ಯಾನ್ಸರ್ ನೋಡೋಣ. ಕರ್ಕಾಟಕ ರಾಶಿ ಕ್ಯಾನ್ಸರ್, ಕರ್ಕಾಟಕ ರಾಶಿ ಕ್ಯಾನ್ಸರ್, ಕರ್ಕಾಟಕ ರಾಶಿ ಕ್ಯಾನ್ಸರ್. ಕ್ಯಾನ್ಸರ್ ಯಾವುದೋ ಒಂದು ರೀತಿನಲ್ಲಿ ನೀವು ಬ್ಯಾಲೆನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ. ಕೆಲಸ ತುಂಬಾ ಇರ್ಬೋದು, ಮನೆಯಲ್ಲೂ ಕೆಲಸ ಇರ್ಬೋದು, ಒಂಥರ ವರ್ಕ್ ಲೈಫ್ ಬ್ಯಾಲೆನ್ಸ್ ಕಷ್ಟ ಆಗ್ತಾ ಇರ್ಬೋದು. ಒಂದೊಂದ್ಸಲ ಆ ಥರ ಆಗತ್ತಲ್ಲ, ಒಂದೊಂದ್ಸಲ ತುಂಬಾ ಕೆಲಸ ಆಗ್ಬಿಡತ್ತೆ, ಮನೆ ಕಡೆ ಗಮನ ಕೊಡೋಕ್ಕೆ ಆಗೋದಿಲ್ಲ. ಸೊ ಆ ರೀತಿಯಾಗಿ ಒಂದು ಸಿಚುಯೇಷನ್ ನಿಮ್ಗೆ ಬರ್ಬೋದು. Multiple tasks, multiple jobs handle ಮಾಡ್ತಾ ಇರ್ಬೋದು. ಸೊ ಹಾಗಾಗಿ ಹೇಗಪ್ಪ ಬ್ಯಾಲೆನ್ಸ್ ಮಾಡೋದು ಅನ್ನೋ ರೀತಿಯಾಗಿ. ಓಕೆ, ಸೊ ಯಾವುದೋ ಒಂದು ರೀತಿನಲ್ಲಿ ಆ ಥರ ನಿಮ್ಗೆ ಒಂದು ಕಡೆ ತುಂಬಾ ನಿಮ್ಮ ಸಮಯ ನೀವು ನಿಮ್ಮ ಟೈಮ್ ಎಂಗೇಜ್ ಆಗ್ತಾ ಇದ್ರೆ ನೀವು ಸ್ವಲ್ಪ ಅದನ್ನ ಬ್ಯಾಲೆನ್ಸ್ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಯಾವ್ದಾದ್ರು ಒಂದು ರೀತಿನಲ್ಲಿ ಫೈಂಡ್ ಅ ವೇ ಔಟ್, ಅದನ್ನ ನೀವು ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ. ಎಲ್ಲೋ ಒಂದ್ ಕಡೆ ಮನೆಯಲ್ಲಿ ಕೂಡ ನಿಮ್ಗೆ ಅವ್ರಿಗೆ ಅನ್ನಿಸ್ತಾ ಇರ್ಬೋದು, ನನ್ನ ಕಡೆ ಏನು is not, they are not paying attention towards me ಅನ್ನೋ ರೀತಿಯಾಗಿ ಒಂದು ಅನ್ನಿಸ್ತಾ ಇರ್ಬೋದು. ಸೊ ಹಾಗಾಗಿ ಬ್ಯಾಲೆನ್ಸ್ನ ಅಗತ್ಯ ಇದೆ ಅಂತ ಹೇಳಿ. ಸೊ ಇದು ಬರೀ ಕೆಲಸ, ಫಿಸಿಕಲ್ ಶ್ರಮ ಆ ಥರ ಒಂದು ಇಲ್ಲ, ಇದು ಫೈನಾನ್ಷಿಯಲಿ ಒಂದು ಸಿಚುಯೇಷನ್ ಕೂಡ ಇರ್ಬೋದು. ಓಕೆ, ಒಂದು ದುಡ್ಡಿನ ಸಮಸ್ಯೆ ಕೂಡ ಇರ್ಬೋದು. ಯಾವುದೋ ಒಂದು ರೀತಿನಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇರೋದು, ಎಲ್ಲೋ ಒಂದ್ ಕಡೆ ತುಂಬಾ ಖರ್ಚಾಗ್ತಾ ಇರ್ಬೋದು, ಒಂದ್ ಕಡೆ ಇಲ್ಲದೆ ಇರ್ಬೋದು. ಸೊ ಅದನ್ನ ಸ್ವಲ್ಪ ನೀವು ಆ ಕಡೆ ಗಮನ ಕೊಡ್ಬೇಕಾಗತ್ತೆ ಅನ್ನೋದು ಒಂದು ಮೆಸೇಜ್ ಇಲ್ಲಿ ಇದೆ. ಓಕೆ, ಸೊ ಈಗ ಐದನೆಯ ಒಂದು ರಾಶಿ ಲಿಯೋ ನೋಡೋಣ. ಸಿಂಹರಾಶಿ ಲಿಯೋ, ಸಿಂಹರಾಶಿ ಲಿಯೋ, ಸಿಂಹರಾಶಿ ಲಿಯೋ. ಏನೋ ಒಂದು ನಿಮ್ಗೆ ಮನಸ್ಸಲ್ಲಿ ಒಂದು ರೀತಿಯಾಗಿ ಒಂದು ಭಯ ಇದೆ. ಓಕೆ, ಇಲ್ಲಿ ಇರುವಂತ ಒಂದು ಮೆಸೇಜ್ ಏನು ಅಂತಂದ್ರೆ, ಆ ಭಯ, ನಾವು ಭಯ ಪಟ್ಕೊಂಡ್ರೆ ಭಯ ಆಗತ್ತೆ. ನನಗೆ ಭಯ ಆಗ್ತಾ ಇಲ್ಲ, ನಾನು ಫೇಸ್ ಮಾಡ್ತೀನಿ ಅಂತ ಅಂದ್ರೆ ಭಯ ಆಗೋದಿಲ್ಲ ಅಲ್ವಾ? ಫಿಯರ್ ಅನ್ನೋದು ಜಸ್ಟ್ ಒಂದು ಇಲ್ಯೂಷನ್, ಅದು ಆಗತ್ತೆ, ಖಂಡಿತವಾಗ್ಲೂ ಆಗತ್ತೆ, ಭಯ ಆಗತ್ತೆ. ಆದ್ರೆ ನಿಮ್ಗೆ ಇರುವಂತ ಒಂದು ಮೆಸೇಜ್, ಯಾವುದೋ ಒಂದು ಕಾರಣಕ್ಕೆ ಏನೋ ಒಂದು ನಿಮ್ಮ ಮನಸ್ಸಲ್ಲಿ ಒಂದು ಆತಂಕ ಇದೆ. ಆದ್ರೆ ಆ ಆತಂಕಕ್ಕೆ ಅಷ್ಟು ದೊಡ್ಡದಾಗಿ ಏನು ನೀವು ಅನಗತ್ಯವಾಗಿ ನೀವು ಯೋಚನೆ ಮಾಡ್ತಾ ಇರ್ಬೋದು. ಜಾಸ್ತಿ ಬೇಕಾಗಿದ್ದಕ್ಕಿಂತ ಜಾಸ್ತಿ ಏನೋ ಇಲ್ಲದೆ ಇರೋದು ಯೋಚನೆ ಮಾಡ್ಕೊಂಡು ನೀವು ಭಯ ಪಟ್ಕೊಳ್ತಾ ಇರ್ಬೋದು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಅಷ್ಟೊಂದು ಭಯದ ಅವಶ್ಯಕತೆ ಇಲ್ಲ, ಆ ಥರ ಏನೂ ಆಗಿಲ್ಲ ಸಿಚುಯೇಷನ್. ಸೊ ಹಾಗಾಗಿ ಅನ್ಫೌಂಡೆಡ್ ಫಿಯರ್ ಅಂತ ಹೇಳ್ತೀವಲ್ಲ, ಆ ಥರ. ಸೊ ಸುಮ್ಮನೆ ಬೇಡದೆ ಇರೋದಕ್ಕೆ ಅಂದ್ರೆ ಒಂದ್ಸಲ ಸುಮ್ಮನೆ ನಾವು ಆತಂಕ ಪಟ್ಕೊಳ್ತೀವಿ. ಒಂದ್ ವೇಳೆ ಎಕ್ಸಾಮ್ ರಿಸಲ್ಟ್ ಚೆನ್ನಾಗಿ ಮಾಡಿರ್ತೀವಿ, ಆದ್ರೂ ಕೂಡ ಹಿಂಗಾಗ್ಬಿಟ್ರೆ ಹಂಗಾಗ್ಬಿಟ್ರೆ ಅಂತ ಹೇಳಿ ಅನ್ಕೊಂಡು ನಿದ್ದೆ ಕೆಡ್ಸ್ಕೊಳ್ಳೋದು, ಆತಂಕದಲ್ಲಿರೋದು, ಆ ರೀತಿಯಾಗಿ ಒಂದು ಇಲ್ಲಿ ಮೆಸೇಜ್ ಇದೆ. ಅದರ ಅಗತ್ಯ ಇಲ್ಲ ಅನ್ನೋದು ಒಂದು ಒಂದು ಮೆಸೇಜ್ ಇದೆ. ಓಕೆ, ರೀಫೋಕಸ್ ಮಾಡ್ಕೊಳ್ಳಿ, ತುಂಬಾ ಅದ್ರ ಬಗ್ಗೆನೇ ನೀವು ಯೋಚನೆ ಮಾಡಬೇಡಿ, ಅದರ ಅವಶ್ಯಕತೆ ಇಲ್ಲ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಅದು ಲಿಯೋಗಿದ್ದಂತಹ ಒಂದು ಮೆಸೇಜ್. ಓಕೆ, ಸೊ ಈಗ ವರ್ಗೋ ನೋಡೋಣ. ವರ್ಗೋ, ಕನ್ಯಾ ರಾಶಿ ವರ್ಗೋ, ಕನ್ಯಾ ರಾಶಿ ವರ್ಗೋ, ವರ್ಗೋ ಕನ್ಯಾ ರಾಶಿಗಿರುವಂತಹ ಮೆಸೇಜ್ ಏನಂತ ಹೇಳಿ ನೋಡ್ತಾ ಇದ್ದೀನಿ. ವರ್ಗೋ ಕನ್ಯಾ ರಾಶಿ. ಏನಾದ್ರೂ ಒಂದು ನಿಮ್ಗೆ ಬೇಜಾರಾಗಿದ್ರೆ, ಓಕೆ, ಮನಸ್ಸಿಗೆ ತುಂಬಾ ನೋವಾಗಿದ್ರೆ, ಬೇಜಾರಾಗಿದ್ರೆ, ಯಾವುದೋ ಒಂದು ರೀತಿನಲ್ಲಿ ಸಮಥಿಂಗ್ is hurting, ಏನೋ ಒಂದು ಬೇಜಾರಾಗ್ತಾ ಇದೆ, ಅದು ಇವಾಗ ಹೀಲ್ ಆಗುವಂತ ಒಂದು ಸಮಯ ಬಂದಿದೆ. ಒಂದೊಂದ್ಸಲ ಅದು ಹರ್ಟ್ ಆಗತ್ತೆ ಖಂಡಿತ, ಇಲ್ಲ ಅಂತ ಇಲ್ಲ. ಬಟ್ ಆದ್ರೆ ಕೆಲವೊಂದ್ಸಲ ನಾವು ಹಳೇದನ್ನ ಮರೆಯಕ್ಕಾಗ್ದೇನೆ ಆ ನೋವನ್ನ ಮನಸ್ಸಲ್ಲಿ ಇಟ್ಕೊಂಡು ಅದ್ರಲ್ಲೇ ಕೊರಗ್ತಾ ಇರ್ತೀವಿ. ಸೊ ಇಲ್ಲಿರುವಂತ ಒಂದು ಮೆಸೇಜ್ ಏನು ಅಂತ ಅಂದ್ರೆ, ಒಂದೊಂದ್ಸಲ ಅದನ್ನ ರಿಲೀಸ್ ಮಾಡ್ಬಿಡ್ಬೇಕು. ಕೆಲವೊಂದು ನಾವೇನು ಮಾಡಕ್ಕಾಗಲ್ಲ ಅದ್ರ ಬಗ್ಗೆ. ಓಕೆ, ನೀವೇನೇ ಮಾಡಿದ್ರು ಅದರಿಂದ ಉಪಯೋಗ ಇರೋದಿಲ್ಲ, ಏನು ಮಾಡಕ್ಕಾಗೋದಿಲ್ಲ. ಸೊ ಹಾಗಾಗಿ ಅದನ್ನ ನೀವು ರಿಲೀಸ್ ಮಾಡಿದ್ರೇನೆ ಬೆಟರ್. ಓಕೆ, ಎಷ್ಟೋ ನಿಮ್ಗೆ ಅದರಿಂದ ಒಂದು ರಿಲೀಫ್ ಸಿಗುತ್ತೆ. ಸೊ ಹಾಗಾಗಿ ಏನೋ ಒಂದು ನಿಮ್ಮ ಮನಸ್ಸಲ್ಲಿ ಹಳೇದು ನೋವು, ಹಳೇದೇನೋ ನಡೆದಿರೋವಂಥದ್ದು ಮನಸ್ಸಲ್ಲಿ ಇಟ್ಕೊಂಡು ಒಂದು ಎಲ್ಲೋ ಒಂದ್ ಕಡೆ ಅದು ನಿಮ್ಗೆ ಚುಚ್ತಾ ಇದೆ, ಅದು ಕಾಡ್ತಾ ಇದೆ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಅದು ನಿಮ್ಮನ್ನ ಒಂದು ಬೆಳವಣಿಗೆಗೆ ಅದು ಅಡ್ಡ ಬರ್ತಾ ಇದೆ. ಯಾವ್ದೋ ಒಂದು ರೀತಿನಲ್ಲಿ ನೀವು ಬೆಳೆಯೋದಿಕ್ಕೆ ಒಂದು ಹಳೆಯ ನೆನಪುಗಳು, ಹಳೆಯ ನೋವು ಕಾಡ್ತಾ ಇದೆ. ಸೊ ಅದನ್ನ ನೀವು ಚೈನ್ ಇಂದ ರಿಲೀಸ್ ಮಾಡಿದ್ರೇನೆ ನಿಮ್ಗೆ ಮುಂದಕ್ಕೆ ಹೋಗಕ್ಕೆ ಸಾಧ್ಯ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಕೆಲವೊಂದ್ಸಲ ಆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಆಗಿ ಇಷ್ಟೊಂದು ನೋವು ನೀವು ಅನುಭವಿಸ್ತಾ ಇರ್ಬೋದು. ಅದನ್ನ ಸರಿಪಡಿಸ್ಕೊಳ್ಳಿ, ಹೀಲ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದ್ರೆ ನಿಮ್ಗೆ ಹೀಗೆ ಇದ್ರೆ ನಿಮ್ಗೇನೆ ತೊಂದರೆ ಆಗತ್ತೆ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಇದು ವರ್ಗೋಗೆ ಇದ್ದಂತಹ ಒಂದು ಮೆಸೇಜ್. ಈಗ ಮುಂದಕ್ಕೆ ಲೀಬ್ರಾ ನೋಡೋಣ. ತುಲಾ ರಾಶಿ ಲೀಬ್ರಾ, ತುಲಾ ರಾಶಿ ಲೀಬ್ರಾ, ತುಲಾ ರಾಶಿ ಲೀಬ್ರಾ.
ಸೊ ಇಲ್ಲಿ ಇರುವಂತ ಒಂದು ಮೆಸೇಜ್ ಏನು ಅಂತಂದ್ರೆ, ಏನೋ ಒಂದು ಪರ್ಫೆಕ್ಟ್ ಮಾಡೋದಕ್ಕೆ ನೀವು ಪ್ರಯತ್ನ ಪಡ್ತಾ ಇದ್ದೀರಾ. ಅಂದ್ರೆ ಏನಾದ್ರೂ ಒಂದು ಕಲಿತಾ ಇರ್ಬೋದು, ಏನಾದ್ರೂ ಒಂದು ಯಾವ್ದ್ರ ಮೇಲೋ ಒಂದು ಕೆಲಸ ಮಾಡ್ತಾ ಇರ್ಬೋದು. ಸೊ ಅದನ್ನ ಇನ್ನೂ ಸರಿಪಡಿಸೋದಕ್ಕೆ ಒಂದು ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಾ. ಇನ್ನು ಪರ್ಫೆಕ್ಟ್, ಅದ್ರಲ್ಲಿ ಒಂದು ಪರ್ಫೆಕ್ಟ್ ಆಗೋದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀರಾ, ಕಲಿತಾ ಇದ್ದೀರಾ ಏನೋ ಒಂದು ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಅಥವಾ ಇನ್ನೊಂದು ರೀತಿಯಾಗಿ ನೋಡೋದಾದ್ರೆ, ಏನ್ ಮಾಡ್ಬೋದು, ನಾನು ಏನ್ ಕಲಿಬೋದು, ನನ್ಗಿನ್ನೂ ಏನ್ ಅಗತ್ಯ ಇದೆ ಅನ್ನೋ ರೀತಿಯಾಗಿ ಒಂದು ಆಪ್ಷನ್ಸ್ಗಳನ್ನ ನೀವು, ಅಂದ್ರೆ ಸ್ವಲ್ಪ ನೀವು ಅದ್ರ ಬಗ್ಗೆ ನೀವು ಏನ್ ಮಾಡ್ಲಿ ಅನ್ನೋ ಒಂದು ಎನರ್ಜಿ ಇಲ್ಲಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಅಂದ್ರೆ ಇದ್ ಮಾಡ್ಲಾ, ಅದ್ ಮಾಡ್ಲಾ, ಅದ್ ಮಾಡ್ಲಾ, ಇದಿಷ್ಟು ನನ್ಗೆ ಇಂಟ್ರೆಸ್ಟ್ ಇದೆ, ಇದ್ರಲ್ಲಿ ನಾನು ಯಾವ್ದನ್ನ ಕಲೀಲಿ ಮುಂದಕ್ಕೆ, ಯಾವ್ದ್ರಲ್ಲಿ ನಾನಿನ್ನು ಪರ್ಫೆಕ್ಷನ್ ಇನ್ನ ಇಂಪ್ರವೈಸ್ ಮಾಡ್ಕೋಬೇಕಾಗಿದೆ ಅನ್ನೋದು ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಒಟ್ನಲ್ಲಿ ಕಲಿಯುವಂತಹ ಒಂದು ಎನರ್ಜಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿರುವಂಥದ್ದು ತುಂಬಾ ಯೋಚನೆ ಮಾಡಿ ಮಾಡಿನೇ ಅದನ್ನ ಪೋಸ್ಟ್ಪೋನ್ ಮಾಡಬೇಡಿ. ನಿಮ್ಮ ಮುಂದೆ ಏನು ಚಾಯ್ಸಸ್ಗಳಿದೆ ಅದ್ರ ಬಗ್ಗೆ ಕ್ವಿಕ್ ಆಗಿ ಒಂದು ಡಿಸಿಷನ್ ತಗೊಳ್ಳಿ, ಕಲೀರಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಈಗ ವೃಶ್ಚಿಕ ರಾಶಿ ಸ್ಕಾರ್ಪಿಯೋ ನೋಡ್ತಾ ಇದ್ದೀನಿ. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ, ಸ್ಕಾರ್ಪಿಯೋ ವೃಶ್ಚಿಕ ರಾಶಿ. ಸ್ಕಾರ್ಪಿಯೋ ವೃಶ್ಚಿಕ ರಾಶಿ. ಸ್ಕಾರ್ಪಿಯೋ ನಿಮಗೂ ಕೂಡ ನಾನು ಶಫಲ್ ಮಾಡಿದ್ಮೇಲೂ ಅದೇ ಎನರ್ಜೀಸ್ ಬರ್ತಾ ಇದೆ. ಒಂದು ಕಲಿಯುವಂತಹ ಒಂದು ಎನರ್ಜಿ ಇಲ್ಲಿ ನಾನಿಲ್ಲಿ ನೋಡ್ತಾ ಇದ್ದೇನೆ. ನಿಮ್ಮ ಕೆಲಸಕ್ಕಾಗಿ ಇರ್ಬೋದು ಅಥವಾ ನಿಮ್ಮ ಕೆರಿಯರ್ ಗ್ರೋತ್ಗಾಗಿ ಇರ್ಬೋದು, ಒಂದು ಸ್ಕಿಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಲ್ಲ ಆ ರೀತಿಯಾಗಿ ಅದನ್ನ ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಕೆಲಸ ಮಾಡ್ತಾ ಇದ್ದೀರಾ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಮತ್ತೆ ವಾಪಸ್ಸು ಏನೋ ಒಂದು ಹೊಸ ರೀತಿಯಾಗಿ ರೈಟ್ ಫ್ರಮ್ the basics ಕಲಿಬೇಕು ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿದೆ ಅನ್ನೋದನ್ನ ನೋಡ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ನೀವು ಆಲ್ರೆಡಿ ಏನೋ ಒಂದು ಕಲಿತಾ ಇದ್ರೆ ಅಟೆನ್ಷನ್ ಟು ಡೀಟೇಲ್ ಅಂತ ಹೇಳ್ತೀವಲ್ಲ, ಅದ್ರಲ್ಲಿ ಇನ್ನೂ ನೀವೇನ್ ಸರಿಪಡಿಸ್ಬೋದು, ಹೇಗೆ ನೀವು ಅದನ್ನ ಇಂಪ್ರೂವೈಸ್ ಮಾಡ್ಬೋದು, ಫೈನ್ ಟ್ಯೂನ್ ಮಾಡ್ಬೋದು ಅನ್ನೋದನ್ನ ನೀವು ಚೆಕ್ ಮಾಡಿ ಅನ್ನೋದು ಒಂದು ಕೂಡ ಮೆಸೇಜ್ ಇಲ್ಲಿ ಇದೆ. ಓಕೆ, ಸೊ ಇದು ವೃಶ್ಚಿಕ ರಾಶಿ ಸ್ಕಾರ್ಪಿಯೋಗಿದ್ದಂಥ ಮೆಸೇಜ್. ಸೊ ಈಗ ಧನುರಾಶಿ ನೋಡೋಣ. ಸ್ಯಾಜಿಟೇರಿಯಸ್ ಧನುರಾಶಿ, ಸ್ಯಾಜಿಟೇರಿಯಸ್ ಧನುರಾಶಿ, ಸ್ಯಾಜಿಟೇರಿಯಸ್ ಧನುರಾಶಿಗಿರುವಂತಹ ಮೆಸೇಜ್ ಏನಂತ ಹೇಳಿ ನೋಡ್ತಾ ಇದ್ದೀನಿ. ಸ್ಯಾಜಿಟೇರಿಯಸ್ ಧನುರಾಶಿ. ತುಂಬಾ ಒಂಥರ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾ ಇರ್ಬೋದು ನೀವು. ಆ ಒಂದು ಎನರ್ಜಿನ ನೋಡ್ತಾ ಇದ್ದೀನಿ. ಅಂದ್ರೆ ಆ ಒಂದು ಸಂದರ್ಭಕ್ಕೆ, ಆ ಒಂದು ಎನ್ವೈರ್ಮೆಂಟ್ಗೆ, ಆ ಒಂದು ಸಿಚುಯೇಷನ್ಗೆ ನಿಮ್ಮನ್ನ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾ ಇರೋದು. ಏನೋ ಒಂದು ರೀತಿಯಾಗಿ ನಿಮ್ಮಲ್ಲಿ ಒಂದು ಹೊಸತನ ಇದೆ, ಒಂದು ಎಂಥೂಸಿಯಾಸಮ್ ಇದೆ. ಓಕೆ, ಇನ್ನು ಹೆಚ್ಚು ಸದ್ಯದಲ್ಲಿ ನೀವು ಹೊಸ ಏನೋ ಸಮಥಿಂಗ್ ನ್ಯೂ ಅದನ್ನ ಅಡ್ಯಾಪ್ಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರೋದನ್ನ ನೋಡ್ತಾ ಇದ್ದೀನಿ. ಕೆಲವೊಂದು ಒಳ್ಳೊಳ್ಳೆ ನಿಮ್ಗೆ ಆಪರ್ಚುನಿಟೀಸ್ ಕೂಡ ಬರ್ಬೋದು, ಅವಕಾಶಗಳು ಬರ್ಬೋದು. ಓಕೆ, ಸೊ ಹೆಚ್ಚು ಕ್ರಿಯೇಟಿವ್ ಆಗಿ ಇರಿ ಈ ಟೈಮ್ನಲ್ಲಿ, ಹೆಚ್ಚು ಕ್ರಿಯೇಟಿವ್ ಆಗಿರಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ನಿಮ್ಗೇನು ಇಷ್ಟನೋ ಅದನ್ನ ಮಾಡಿ. ಏಕೆಂದ್ರೆ ಆ ತರ ಒಂದು ಎನರ್ಜಿಯಲ್ಲಿ ನೋಡ್ತಾ ಇದ್ದೀನಿ. ಆ ಹುರುಪು ಅಂತ ಹೇಳ್ತೀವಲ್ಲ, ಎಂಥೂಸಿಯಾಸಮ್, ಅದನ್ನ ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ನಿಮ್ಗೆ ಈ ಟೈಮ್ನಲ್ಲಿ ನೀವೇನು ಏನ್ ಮಾಡ್ಬೇಕು ಅಂತ ಇದ್ದೀರಾ, ಏನ್ ಕಲಿಬೇಕು ಅಂತ ಇದ್ದೀರಾ, ನೀವು ಮಾಡಿದ್ರೆ ಹೆಚ್ಚು ನಿಮಗೆ ಅದರಲ್ಲಿ ಆಸಕ್ತಿ ಇರುತ್ತೆ, ಬೆಳವಣಿಗೆಗೆ ಹೆಲ್ಪ್ ಆಗತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಈಗ ಕ್ಯಾಪ್ರಿಕಾನ್ ನೋಡೋಣ. ಕ್ಯಾಪ್ರಿಕಾನ್ ಮಕರ ರಾಶಿ, ಕ್ಯಾಪ್ರಿಕಾನ್ ಮಕರ ರಾಶಿ, ಕ್ಯಾಪ್ರಿಕಾನ್, ಕ್ಯಾಪ್ರಿಕಾನ್ ಮಕರ ರಾಶಿ. ಸೊ ಏನೋ ಒಂದು ಸಿಚುಯೇಷನ್ ಎಂಡಿಂಗ್ ಆಗ್ತಾ ಇದೆ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಯಾವುದೋ ಒಂದು ರೀತಿನಲ್ಲಿ ನಿಮ್ಗೆ ಒಂದು ಏನ್ ಹೇಳ್ತಾರೆ ಅದಕ್ಕೆ, ನಿಮ್ಗೆ ಯಾರೋ ಒಂದು ರೀತಿನಲ್ಲಿ ನೀವು ಅನ್ಕೊಂಡಂಗೆ ಅದಾಗ್ಲಿಲ್ಲ, ಆ ವ್ಯಕ್ತಿ ಅಥವಾ ಸಂದರ್ಭ ಒಂದು ಏನೋ ಇತ್ತು, ಅದು ಬೇರೆನೇ ಇತ್ತು. ಸೊ ಹಾಗಾಗಿ ಆ ಒಂದು ಸಿಚುಯೇಷನ್ ಎಂಡಿಂಗ್ ಬರ್ತಾ ಇದೆ. ಎಂಡಿಂಗ್ ಅಂತ ಅಂದ್ರೆ ಒಂದು ಹೊಸ ರೀತಿಯಲ್ಲಿ ನೀವು ಬೇರೆ ಏನೋ ಒಂದು ಶುರು ಮಾಡ್ಬೋದು, ಅದರಿಂದ ದೂರ ನಡೀತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಯಾಕೆಂದ್ರೆ ನೀವು ಅನ್ಕೊಂಡಂಗೆ ಅದಾಗ್ಲಿಲ್ಲ, ಅದರಿಂದ ಒಂದ್ ರೀತಿಯಾಗಿ ಏನೋ ಒಂದ್ ರೀತಿಯಾಗಿ ಅದು ಮನಸ್ಸಿಗೆ ನಿಮ್ಗೆ ಬೇಜಾರಾಯ್ತು. ಸೊ ಅದರಿಂದ ನೀವು ಆದಷ್ಟು ಬೇಗ ಅದಕ್ಕೊಂದು ಸಮಾಪ್ತಿಯನ್ನ ಹೇಳಿ ಮುಂದಕ್ಕೆ ಹೋಗ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಸೊ ಆ ಒಂದು ಎನರ್ಜಿನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಇದು ಮಕರ ರಾಶಿ ಕ್ಯಾಪ್ರಿಕಾನ್ಗೆ ಇದ್ದಂತಹ ಒಂದು ಮೆಸೇಜ್. ಈಗ ಕುಂಭರಾಶಿ ನೋಡೋಣ. ಅಕ್ವೇರಿಯಸ್ ಕುಂಭರಾಶಿ, ಅಕ್ವೇರಿಯಸ್ ಕುಂಭರಾಶಿ. ಒಂಥರ ಈ ಟೈಮ್ನಲ್ಲಿ ನೀವು ಹೆಚ್ಚು ಒಂದು ಇಂಪಾರ್ಟೆಂಟ್ ಡಿಸಿಷನ್ಸ್ ತಗೊಳ್ಬೇಕಾಗ್ಬೋದು. ನೀವೊಂದು ಒಳ್ಳೆಯ ಒಂದು ಪೊಸಿಷನ್ನಲ್ಲಿ ಇರ್ಬೋದು, ಅಥವಾ ನಿಮಗೆ ಆ ಥರ ಒಂದು ಸಿಚುಯೇಷನ್ ಬರ್ಬೋದು ಎಲ್ಲಿ ನೀವು ಒಂದು ಡಿಸಿಷನ್ ತಗೊಳ್ಬೇಕಾಗ್ಬೋದು. ಹೆಚ್ಚು ರೆಸ್ಪಾನ್ಸಿಬಿಲಿಟಿ ನಿಮ್ಮ ಹೆಗಲ ಮೇಲೆ ಇರ್ಬೋದು. ಸೊ ಹಾಗಾಗಿ ಇಲ್ಲಿರೋವಂಥದ್ದು ನೀವು ಈ ಟೈಮ್ನಲ್ಲಿ ಹೆಚ್ಚು ನಿಮ್ಮ ಮನಸ್ಸಿಗೆ ಏನ್ ಅನ್ಸುತ್ತೆ ಅದನ್ನ ಕ್ಲಿಯರ್ ಕಟ್ ಆಗಿ ಕಮ್ಯುನಿಕೇಟ್ ಮಾಡಬೇಕು. ಮತ್ತೆ ನಿಮ್ಗೆ ಏನು ಸರಿ ತಪ್ಪು ಅಂತ ಅನಿಸ್ತಾ ಇದೆ ಅದನ್ನ ಕ್ಲಿಯರ್ ಆಗಿ ಹೇಳ್ಬೇಕಾಗತ್ತೆ. ನಿಮ್ಮ ಡಿಸಿಷನ್ ಏನಿದೆ ಅದನ್ನ ತಿಳಿಸ್ಬೇಕಾಗತ್ತೆ ಅಂತ ಹೇಳಿ. ಓಕೆ, ಕೆಲವೊಂದ್ಸಲ ನೀವು ಒಂದು ಡಿಸೈಡ್ ಮಾಡ್ಬೇಕಾದ್ರೆ ಎಮೋಷನ್ಸ್ಗೆ ಜಾಗ ಇರೋದಿಲ್ಲ. ಧೈರ್ಯವಾಗಿ ದಿಟ್ಟವಾಗಿ ಕೆಲವೊಂದು ಡಿಸಿಷನ್ಸ್ನ ನೀವು ಮಾಡ್ಬೇಕಾಗತ್ತೆ. ಸೊ ಆ ಒಂದು ಸಿಚುಯೇಷನ್ ಬರ್ಬೋದು. ಸೊ ಎಮೋಷನ್ಸ್ಗೆ ದಾರಿ ಕೊಡ್ದೇನೆ ಒಂದು ದಿಟ್ಟವಾಗಿ ಒಂದು ಡಿಸೈಡ್ ಮಾಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಈಗ ಪೈಸಸ್ ನೋಡೋಣ. ಮೀನರಾಶಿ ಪೈಸಸ್, ಮೀನರಾಶಿ ಪೈಸಸ್.
ಪೈಸಸ್ ಮೀನರಾಶಿ, ಪೈಸಸ್ ಮೀನರಾಶಿ. ನೀವೇನೇ ಒಂದು ಆಕ್ಷನ್ ತಗೊಳ್ಬೇಕಾದ್ರೂ ಕೂಡ ಓಕೆ, ಸ್ವಲ್ಪ ಅದ್ರ ಬಗ್ಗೆ ಇನ್ನು ಹೆಚ್ಚು ಯೋಚನೆ ಮಾಡಿ ಆ ಒಂದು ಹೆಜ್ಜೆನ ಮುಂದಕ್ಕಿಡಿ. ಈ ಟೈಮ್ನಲ್ಲಿ ಹೆಚ್ಚು ಒಂದು ಮನಸ್ಸಲ್ಲಿ ಒಂದು ಮಾಡ್ಬಿಡ್ಬೇಕು, ಇದನ್ನ ಈ ಒಂದು ಆಕ್ಷನ್ ತಗೋಬೇಕು, ಇದು ಈ ತರ ಮಾಡ್ಬಿಡ್ಬೇಕು ಅಂತ ಹೇಳಿ ಒಂದು ರಶ್ ಅಲ್ಲಿ ನೀವು ಇರ್ಬೋದು. ಓಕೆ, ಈಗಲೇ ಮಾಡ್ಬಿಡೋಣ, ಹೀಗೆ ಮಾಡ್ಬಿಡೋಣ ಅಂತ ಹೇಳಿ ಒಂದು ರಶ್ ಅಲ್ಲಿ ಇರ್ಬೋದು. ಬಟ್ ಆದ್ರೆ ಸ್ವಲ್ಪ ತಾಳ್ಮೆಯಲ್ಲಿ ನಿಧಾನವಾಗಿ ಯೋಚನೆ ಮಾಡಿ ನೀವೇನ್ ಮಾಡ್ಬೇಕು ಅಂತಿದ್ದೀರಾ, ಯಾತಕ್ ಮಾಡ್ಬೇಕು ಅಂತಿದ್ದೀರಾ, ಅದರ ಒಂದು ಔಟ್ಕಮ್ ಏನಿದೆ ಅದನ್ನ ಯೋಚನೆ ಮಾಡಿ ಆಮೇಲಿಂದ ಒಂದು ಹೆಜ್ಜೆನ ಮುಂದಕ್ಕಿಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಅಂದ್ರೆ ಇಲ್ಲಿ ಒಂದು ತಾಳ್ಮೆಯ ಅಗತ್ಯ ಇದೆ, ಮತ್ತೆ ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿ ಯಾವುದನ್ನು ಟುವರ್ಡ್ಸ್ ಒನ್ ಸೈಡ್ ಇನ್ಕ್ಲೈನ್ ಆಗಬೇಡಿ. ಓಕೆ, ಬ್ಯಾಲೆನ್ಸ್ನ ಒಂದು ಅಗತ್ಯ ಇದೆ ಅಂತ ಹೇಳಿ. ಓಕೆ, ನಿಮ್ಮ ಐಡಿಯಾಸ್ ಏನಿದೆ ಮತ್ತೆ ನಿಮ್ಮ ಆಕ್ಷನ್ಸ್ ಏನಿದೆ, ನಿಮ್ಮ ಐಡಿಯಾಸ್ ಮತ್ತೆ ನಿಮ್ಮ ಆಕ್ಷನ್ಸ್ ಅದರಲ್ಲಿ ಒಂದು ಬ್ಯಾಲೆನ್ಸ್ ಇರಬೇಕು ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಏನೇ ಮಾಡಿದ್ರು ಕೂಡ ಕೇರ್ಫುಲ್ ಆಗಿ ಯೋಚನೆ ಮಾಡಿ ಆಮೇಲೆ ಹೆಜ್ಜೆ ಮುಂದಕ್ಕೆ ಇಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಈಗ ನಾನು ಮೇಷ ರಾಶಿಯಿಂದ ಮೀನ ರಾಶಿವರೆಗೂ, ಏರೀಸಿಂದ ಪೈಸಸ್ವರೆಗೂ ನಿಮಗೆ ಇಲ್ಲಿ ಬಂದಂತ ಒಂದು ಮೆಸೇಜಸ್ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಇದು ಖಂಡಿತವಾಗ್ಲೂ ಯಾವುದೋ ಒಂದು ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ನಂಬಿದ್ದೀನಿ. ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.